Hi guys, ನಾವು ಇವತ್ತು ಮೈಸೂರು ಟ್ರಿಪ್ಗೆ ಹೋಗ್ತಿದ್ದೀವಿ ಕಾಲೇಜಿಂದ. ಸೊ ಕಾಲೇಜ್ ಕಡೆಯಿಂದ ನಮಗೆ ಒಂದು ಟ್ರಾವೆಲ್ ಬುಕ್ ಮಾಡಿದರು. ಸೊ ಅದ್ರ ಕಡೆಯಿಂದ ನಾವು ಹೋಗ್ತಿದ್ವಿ. ಸೊ ಮಾರ್ನಿಂಗ್ 6:30ಗೆ ಎಲ್ಲರೂ ಬಂದಿದ್ದರು ರೆಡಿಯಾಗಿ. ನಾವು ಪೂಜೆ ಎಲ್ಲ ಮಾಡಿ ಫ್ರೆಂಡ್ಸ್ ಎಲ್ಲ ಸೇರಿಕೊಂಡು ರೆಡಿಯಾಗಿ ಬಂದ್ವಿ. ಪೂಜೆ ಮಾಡಿ ಅಲ್ಲಿಂದ ಹೊರಟ್ವಿ. ಅಲ್ಲಿಂದ ಹೊರಟ ನಂತರ ನಾವು ಡೈರೆಕ್ಟ್ ರಂಗನಾಥ ಸ್ವಾಮಿ ಟೆಂಪಲ್ಗೆ ಹೋದ್ವಿ. ಇದು ರಂಗನಾಥ ಸ್ವಾಮಿ ಟೆಂಪಲ್. ಅಲ್ಲಿ ಟೂರಿಸ್ಟ್ಗಳು ತುಂಬ ಜನ ಬರ್ತಾರೆ. ಸೊ ಅಲ್ಲಿ ಫೋಟೋಸ್ ತಗೊಳ್ಳೋದಕ್ಕಾಗಲಿ, ನಮ್ಮ ಹಿಸ್ಟಾರಿಕಲ್ ಪ್ಲೇಸಸ್ ಅಲ್ವಾ, ಸೊ ಅದಕ್ಕೋಸ್ಕರ ಅವರು ಎಲ್ಲ ಬರ್ತಿದ್ರು ತುಂಬ ಜನ. ಆನಂತರ ನಮ್ಮ ಕ್ಲಾಸ್ ಹುಡುಗ ಒಬ್ಬ ಎಕ್ಸ್ಪ್ಲೇನ್ ಮಾಡ್ತಿದ್ದ, ತುಂಬ ಫನ್ನಿಯಾಗಿತ್ತು. ಸೊ ಅವನಿಗೆ ಕಾಮಿಡಿ ಮಾಡ್ತಿದ್ವಿ. ಆಮೇಲೆ ಅಲ್ಲಿಂದ ಚಾಮುಂಡೇಶ್ವರಿ ಬೆಟ್ಟಕ್ಕೆ ಹೋದ್ವಿ. ಅಲ್ಲಿ ದೇವಸ್ಥಾನಕ್ಕೆ ಹೋಗಿ ಅಮ್ಮನವರ ದರ್ಶನ ಮಾಡ್ಕೊಂಡ್ವಿ. ಅಮ್ಮನವ್ರ ದರ್ಶನ ಮಾಡ್ಕೊಳೋದು ಅಂದರೆ ಒಂದು ಅದೃಷ್ಟ ಅಂದ್ಕೊಬೇಕು. ಆಮೇಲೆ ಆ ನಂತರ ಅಮ್ಮನವ್ರದ್ದು ಇಷ್ಟವಾದ ಐಗಿರಿ ನಂದಿನಿ ಸಾಂಗ್ ಹೇಳೋಣ ಅಂದ್ಬಿಟ್ಟು ನಮ್ಮ ಫ್ರೆಂಡ್ಸ್ ಎಲ್ಲ ಕೂತ್ಕೊಂಡು ಸಾಂಗ್ ಹೇಳ್ತಿದ್ವಿ. ಎಷ್ಟು ಬರುತ್ತೋ ಅಷ್ಟೇ ಟ್ರೈ ಮಾಡಿದ್ದೀವಿ. ಇಷ್ಟ ಆದರೆ ಕಮೆಂಟ್ಸ್ ಮಾಡಿ. ಅದಾದಮೇಲೆ ಎಲ್ಲಿಗೆ ಹೋಗಬೇಕು ಏನು ಅಂತ ಡಿಸ್ಕಷನ್ ಮಾಡ್ತಿದ್ವಿ. ಆ್ಯಂಡ್ ಹುಡುಗರೆಲ್ಲ ಅಲ್ಲೇ ಮಾತಾಡಿಕೊಂಡು ಟೈಮ್ ಪಾಸ್ ಮಾಡ್ತಿದ್ರು. ಮತ್ತು ಅಲ್ಲಿಂದ ಹೊರಟ್ವಿ. ಹೊರಟು ಫ್ರೆಂಡ್ಸ್ ಎಲ್ಲ ಸೇರಿಕೊಂಡು ಒಂದು ರೌಂಡು ಮೈಸೂರು ಸುತ್ತಾಕೋಣ ಅಂದ್ಬಿಟ್ಟು ಎಲ್ಲ ಕಡೆ ಸುತ್ತಾಡ್ಕೊಂಡು ಇದ್ವಿ. ಆಮೇಲೆ ಅಲ್ಲೊಂದು ಕುತ್ಕೊಳ್ಳೋಕ್ಕೆ ಅಂತ ಒಂದು ಜಾಗ ಇತ್ತು. ಅಲ್ಲಿ ಕೋತಿಗಳೆಲ್ಲ ಇತ್ತು. ಸೊ ಅಲ್ಲಿ ಏನು ತೊಗೊಂಡ್ರು ಕೋತಿಗಳಂತೂ ಬಿಡ್ತಾ ಇರಲಿಲ್ಲ. ಕೊನೆಗೂ ಒಂದು ವಾಟರ್ ಬಾಟಲ್ ಸಿಕ್ತು ಅದಕ್ಕೆ ಕೋತಿಗೆ. ಅಲ್ಲಿ ನಮ್ಮ ಫ್ರೆಂಡ್ ಕೂತಿದ್ದ, ಅವನು ಕೋತಿಗೆ ಎಕ್ಸ್ಪ್ಲೇನ್ ಮಾಡ್ತಿದ್ದ. ಆಮೇಲೆ ಅದನ್ನು ಕೆಣ್ಕೋಕೆ ಹೋದ, ಅದಕ್ಕೆ ಕಚ್ಚೋಕ್ಕೆ ಬಂದ್ಬಿಡ್ತು. ಅದಂತೂ ಫನ್ನಿಯಾಗಿತ್ತು. ಆ್ಯಕ್ಚುಲಿ ಫನ್ನಿಯಾಗಿರೋದಕ್ಕಿಂತ ಅದು ಭಯಂಕರವಾಗಿತ್ತು ಅಂತ ಹೇಳ್ಬೋದು. ಯಾಕಂದರೆ ಅದು ಪರ್ಚಿದ್ರೆ 5 ಇಂಜೆಕ್ಷನ್ ಹಾಕಿಸ್ಕೊಬೇಕು. ಅದಕ್ಕೋಸ್ಕರ ಕೋತಿ ಮಹಾ ಡೇಂಜರ್. ಮಂಗನಿಂದ ಮಾನವ ಅಂತೀವಲ್ವ, ಅದ್ರ ಪ್ಲೇಸ್ ದಾಟ್ಕೊಂಡು ನಾವೆಲ್ಲ ಬಂದಿದ್ದೀವಿ. ಸೊ ಇವಾಗ ಮತ್ತೆ ನಾವು ವ್ಯಾನ್ಗೆ ಹತ್ಕೊಂಡ್ವಿ. ಅಲ್ಲಿಂದ ಡ್ಯಾನ್ಸ್ ಸ್ಟಾರ್ಟ್ ಮಾಡಿದ್ವಿ. ನಮಗಂತೂ ತುಂಬ ಇಷ್ಟ ಡ್ಯಾನ್ಸ್ ಮಾಡೋಕ್ಕೆ ಅಂದರೆ, ಅದಕ್ಕೆ ಯಾವಾಗಲೂ ಡ್ಯಾನ್ಸ್ ಮಾಡ್ತಾ ಇರ್ತೀವಿ. ಅಲ್ಲಿಂದ ನಾವು ಸ್ನೋ ಸಿಟಿಗೆ ಹೋದ್ವಿ. ಸ್ನೋ ಸಿಟೀಲಿ ತುಂಬ ಎಂಜಾಯ್ ಮಾಡಿದ್ವಿ ಫ್ರೆಂಡ್ಸ್ ಜೊತೆ ಎಲ್ಲ. ಮತ್ತು ಲೆಕ್ಚರ್ಸು ನಮ್ಮ ಜೊತೆ ಜಾಯ್ನ್ ಆದರು. ತುಂಬ ಎಂಜಾಯ್ ಮಾಡ್ತಿದ್ವಿ. ಆ್ಯಕ್ಚುಲಿ ಅವ್ರನ್ನ ಆ ಥರ ನೋಡೇ ಇಲ್ಲ ನಾವು. ಸೊ ಅವತ್ತು ಫಸ್ಟ್ ಟೈಮ್ ಆ ಥರ ನಮ್ಮ ಜೊತೆ ಅಷ್ಟು ಖುಷಿಯಿಂದ ಎಂಜಾಯ್ ಮಾಡ್ತಾಯಿದ್ದಿದ್ದು ತುಂಬ ಇಷ್ಟ ಆಯಿತು ನಮಗೆ. ಇವಾಗ್ಲೂ ಅವರು ನೆನೆಸ್ಕೊತಾರೆ.
ಆ್ಯಂಡ್ ನಿಮಗೆ ಇನ್ನೊಂದು ಹೇಳಲೇಬೇಕು, ನಾವು 6:30 ಮಾರ್ನಿಂಗ್ 6:30ಗೆ ಸ್ಟಾರ್ಟ್ ಮಾಡಿದ್ದು ಡ್ಯಾನ್ಸ್ನ. ನೈಟ್ 10:30 ಗಂಟ ನಾವು ಡ್ಯಾನ್ಸ್ನ ನಿಲ್ಲಿಸಲೇ ಇಲ್ಲ, ಕಂಟಿನ್ಯೂಸ್ ಆಗಿ ಡ್ಯಾನ್ಸ್ ಆಡಿದ್ದೀವಿ, ಎಂಜಾಯ್ ಮಾಡಿದ್ದೀವಿ. ಬಸ್ ಹತ್ತಿದ್ರೂ ಡ್ಯಾನ್ಸ್ ಆಡಿದ್ದೀವಿ, ಎಲ್ಲೋದ್ರೂ ಡ್ಯಾನ್ಸ್ ಡ್ಯಾನ್ಸ್ ಡ್ಯಾನ್ಸ್. ನಮ್ಮ ಫ್ರೆಂಡ್ಸ್ ಜೊತೆ ಇತ್ತು ಅಂದರೆ ನಮಗೆ ಬೋರೇ ಆಗಲ್ಲ, ಬೇಜಾರು ಆಗಲ್ಲ, ಅಷ್ಟು ಎಂಜಾಯ್ ಮಾಡ್ತೀವಿ. ಸಖತ್ತಾಗಿ ಟೈಮ್ ಪಾಸ್ ಆಗುತ್ತೆ. ತುಂಬಾ ಎಂಜಾಯ್ ಮಾಡಿದ್ವಿ ಸ್ನೋ ಸಿಟೀಲಿ ಮಾತ್ರ. ಆಮೇಲೆ ಐಸ್ನ ಎತ್ತು ಒಬ್ಬೊಬ್ರಿಗೆ ಎರಚಿ ಬಿಸಾಡಿ ಎಷ್ಟು ಚೆನ್ನಾಗಿ ಆಟ ಆಡಿದ್ದೀವಿ ಅಂದರೆ, ಒಬ್ರೊಬ್ರು ಕಾಲು ಎಳ್ಕೊಂಡು ಎಳೆದು ಬಿಸಾಡಿ ತುಂಬ ಎಂಜಾಯ್ ಮಾಡಿದ್ವಿ. ನಮಗಂತೂ ಇದು ಒಂಥರ ಮೆಮೊರೇಬಲ್ ಮೂಮೆಂಟ್ ಅಂತ ಹೇಳ್ಬೋದು. So college life never ends ಅಂತಾರಲ್ಲ ಹಂಗೆ. ಮತ್ತೆ ಆ ಲೈಫ್ ಬೇಕು ಅಂದ್ರೂ ನಮಗೆ ಸಿಗಲ್ಲ. ಸೊ ಆ ಕಾಲೇಜ್ ಟೈಮಲ್ಲಿ ಏನು ಎಂಜಾಯ್ ಮಾಡಬೇಕು ಅದೇ ಫುಲ್ ಕಂಪ್ಲೀಟಾಗಿ ಎಂಜಾಯ್ ಮಾಡಿದ್ದೀವಿ ನಾವಂತೂ. ನೀವು ಕಾಲೇಜ್ ಲೈಫ್ನ ತುಂಬ ಎಂಜಾಯ್ ಮಾಡಿದ್ದೀರ ಅಂತ ಅಂದ್ಕೊತೀನಿ. ಸೊ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಮಿಸ್ ಮಾಡಬೇಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೇರೆಯವ್ರಿಗೆ ಶೇರ್ ಮಾಡಿ. ಇನ್ನು ಈ ಥರ ಜಾಸ್ತಿ ವಿಡಿಯೋಸ್ ಹಾಕ್ತೀನಿ ನಾನು. ಆ್ಯಂಡ್ ನಮ್ಮ ಲೆಕ್ಚರ್ಸ್ಗೆಲ್ಲ ಕೇಳ್ಕೊತಾ ಇದ್ದೆ, ನಮ್ಮ ಜೊತೆ ಒಂದೇ ಒಂದು ರೀಲ್ಸ್ ಮಾಡಿ ಅಂತ. ತುಂಬ ಕಾಟ ಕೊಟ್ಬಿಟ್ಟೆ, ಅದೊಂಥರ ಮೆಮೊರೀಸ್ ಇದ್ದಂಗೆ. ಸೊ ಅದಕ್ಕೋಸ್ಕರ ನೋಡಿ ನಮ್ಮ ಜೊತೆ ರೀಲ್ಸ್ ಮಾಡಿ ಅಂತ ತುಂಬ ಕೇಳ್ಕೊಂಡ್ವಿ. ಆದರೂ ಒಂದು ವಿಡಿಯೋ ಮಾಡಿದ್ರು, ತುಂಬ ಚೆನ್ನಾಗಿ ಬಂತು ಆ್ಯಕ್ಚುಲಿ. ಅದೆಲ್ಲ ಮೆಮೊರೀಸು. ಆ್ಯಂಡ್ ಈ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ ನಮ್ಮ ಚಾನಲ್.